ಕಲ್ಯಾಣ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಬಳ್ಳಾರಿಯ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳ ಆರೈಕೆಗಾಗಿ ಎದೆಹಾಲು ಘಟಕ ಅಮೃತಧಾರೆ ಆರಂಭಿಸಲಾಗಿದೆ. ಆಸ್ಪತ್ರೆಯಲ್ಲಿ ನಿತ್ಯ ಹತ್ತಾರು ನವಜಾತ ಶಿಶುಗಳು ಐಸಿಯು ಘಟಕಕ್ಕೆ ದಾಖಲಾಗುತ್ತವೆ. ಇದರಲ್ಲಿ ಆರೇಳು ಮಕ್ಕಳು ತಾಯಿಯ ಹಾಲಿನಿಂದ ವಂಚಿತರಾಗಿರುತ್ತಾರೆ. ಹೀಗಾಗಿಯೇ ಅಮೃತಧಾರೆ ಮೂಲಕ ತಾಯಂದಿರ ಎದೆಹಾಲು ಸಂಗ್ರಹಿಸಿ ಈ ಮಕ್ಕಳಿಗೆ ಅಗತ್ಯಕ್ಕೆ ತಕ್ಕಂತೆ ನೀಡಲಾಗುತ್ತದೆ. ದೂರದರ್ಶನದೊಂದಿಗೆ ನಿರ್ದೇಶಕ ಡಾಕ್ಟರ್ ಟಿ ಗಂಗಾಧರಗೌಡ, ಅಮೃತಧಾರೆ ಘಟಕದ ಮೂಲಕ ನವಜಾತ ಶಿಶುಗಳ ಆರೈಕೆ ಮಾಡಲಾಗುತ್ತಿದೆ. ಬಾಣಂತಿಯರು ಸ್ವ ಇಚ್ಛೆಯಿಂದ ಎದೆಹಾಲು ದಾನ ಮಾಡಿದಲ್ಲಿ ಅದನ್ನು ಸಂಗ್ರಹಿಸಿ ಅಗತ್ಯವಿರುವ ಶಿಶುಗಳಿಗೆ ನೀಡಲಾಗುತ್ತಿದೆ ಎಂದರು.
ಈಗಾಗಲೇ ನಾವು ತಾಯಿ ಹಾಲಿನ ಬಗ್ಗೆ ಸಾಕಷ್ಟು ಪ್ರೋಗ್ರಾಮ್ಗಳಿತ್ತು. Breast feeding promotion network of India ಅಂತ ಒಂದಿದೆ, ಆಮೇಲೆ ಬೇಬಿ ಫ್ರೆಂಡ್ಲಿ ಹಾಸ್ಪಿಟಲ್ ಇನಿಷಿಯೇಟಿವ್ ಅಂತ ಒಂದಿದೆ. ಇದರ ಬಗ್ಗೆ ಸಾಕಷ್ಟು ನಾವು ಮಾಹಿತಿ ಕೊಡ್ತಾ ಇದ್ವಿ ತಾಯಂದಿರಿಗೆ.
ಒಳ್ಳೆಯದು ಏನು ಮಾಡ್ತೇವೆ ಅವೆಲ್ಲ
ಮಕ್ಕಳ ತಜ್ಞ doctor S Vishwanatha, breast pump ಮೂಲಕ ಸಂಗ್ರಹಿಸಿದ ಹಾಲನ್ನು ಬ್ಯಾಕ್ಟೀರಿಯಾ ಪತ್ತೆಗೆ ಪರೀಕ್ಷೆಗೆ ಒಳಪಡಿಸಿದ ಬಳಿಕ ಹದಿನಾರು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶೇಖರಿಸಿ ಇಡಲಾಗುತ್ತಿದೆ. ಈ ಹಾಲನ್ನು ಮೂರರಿಂದ ಆರು ತಿಂಗಳವರೆಗೆ ಮಕ್ಕಳಿಗೆ ನೀಡಬಹುದು ಎಂದು ಮಾಹಿತಿ ನೀಡಿದರು.
ಇಟ್ಟು ಅದನ್ನು ನಾವು ಮೂರಿಂದ ಆರು ತಿಂಗಳ ತನಕ ಸ್ಟೋರ್ ಮಾಡ್ಬೋದು ಮೈನಸ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ. ಸೊ ಇಲ್ಲಿ ನಮ್ಮ ಎನ್ ಐ ಎಸ್ನಲ್ಲಿ ಯಾವಾಗಲಾದರೂ ಹಾಲಿನ ಅವಶ್ಯಕತೆ ಇದ್ದಲ್ಲಿ ಅದನ್ನು ನಾವು ಸ್ವಲ್ಪ ಬಿಸಿ ಮಾಡಿ, ಅಂದರೆ ಥಾ ಮಾಡಿ ಅದನ್ನು ನಾವು ಅವರಿಗೆ ಸಪ್ಲೈ ಮಾಡ್ತೀವಿ.